ನಮಸ್ಕಾರ ಫ್ರೆಂಡ್ಸ್, ಲೈಫಲ್ಲಿ ಹೇಗೆ ಧೈರ್ಯದಿಂದ ಇರೋದಂತ ಇವತ್ತು ಆ ಟಾಪಿಕ್ ಬಗ್ಗೆ ಹೇಳ್ತಾ ಇದ್ದೀನಿ. ಲೈಫಲ್ಲಿ ಧೈರ್ಯ ಬರೋದು ನಮ್ಮಲ್ಲಿ ನಮಗೆ ಭರವಸೆ ಇದ್ದಾಗ ಮಾತ್ರ ಧೈರ್ಯ ಬರುತ್ತೆ. ನಮಗೆ ಭರವಸೆ ಯಾವಾಗ ಬರುತ್ತೆ ಅಂದರೆ ನಮ್ಮನ್ನೇ ನಾವು ನಂಬಿದಾಗ ಮಾತ್ರ ತುಂಬ ಭರವಸೆ, ಧೈರ್ಯ ಎರಡೂ ಬರ್ತವೆ. ನಮಗೆ ನಂಬಿಕೆ ಇದ್ದಾಗ ಮಾತ್ರ ನಮಗೆ ಭರವಸೆ ಬರುತ್ತೆ. ನಮಗೆ ಭರವಸೆ ಇದ್ದಾಗ ಮಾತ್ರ ನಮ್ಮ ಲೈಫ್ನ ಲೀಡ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ನಾವೇನು ಯೋಚನೆ ಮಾಡ್ತೀವಿ ಅದೇ ಥರ ಧೈರ್ಯದಿಂದ ಮಾತಾಡಬೇಕು. ನಾನು ಫಸ್ಟು ಅದೇ ಥರ ಹೆದ್ರುಕೊಳ್ತಾ ಇದ್ದೆ ಮಾತಾಡೋದಕ್ಕೆ, ಅಳ್ತಾ ಇದ್ದೆ ಯಾರಾರ ಏನಾದರೂ ಅಂದರೆ. ಹಾಗೆ ನಾನು ಕೂಡ ತುಂಬ ಚೇಂಜ್ ಆಗಿದ್ದೀನಿ ಈಗ. ಒಂದು ಸರಿ ಯೋಚನೆ ಮಾಡಬೇಕು, ಆಮೇಲೆ ಧೈರ್ಯವಾಗಿ ಮಾತಾಡೋಕ್ಕೆ ಬರುತ್ತೆ ನಮಗೆ. ಎಲ್ಲರನ್ನೂ ಮೆಚ್ಚಿಸಲಿಕ್ಕಾಗೋದಿಲ್ಲ ಇಲ್ಲಿ. ಒಬ್ಬರಿಗೆ ಸರಿ ಅನಿಸಿದ್ರೆ ಅದು ಇನ್ನೊಬ್ಬರಿಗೆ ತಪ್ಪಾಗಿ ಕಾಣುತ್ತೆ, ಒಬ್ಬರಿಗೆ ಇಷ್ಟ ಆದರೆ ಇನ್ನೊಬ್ಬರಿಗೆ ಇಷ್ಟ ಆಗೋದಿಲ್ಲ. ಹಾಗಾಗಿ ಎಲ್ಲರನ್ನೂ ಮೆಚ್ಚಿಸೋದಕ್ಕೆ ಸಾಧ್ಯ ಆಗಲ್ಲ. ಅದಕ್ಕೆ ತಲೆ ಕೆಡಿಸ್ಕೊಂಡು ಕೂತ್ಕೊಬಾರ್ದು. ನಾವು ಎಲ್ಲಿವರೆಗೂ ಹೆದ್ರಿಕೊಳ್ತಾ ಇರ್ತೀವೋ ಅಲ್ಲಿವರೆಗೂ ಹೆದ್ರಿಸ್ತಾನೆ ಇರ್ತಾರೆ. ಆದರೆ ತಿರುಗಿ ಧೈರ್ಯದಿಂದ ಮಾತಾಡಿದ್ರೆ ಮತ್ತಿರ್ಗ ಅವರು ನಮ್ಮ ಹತ್ರ ಮಾತಾಡೋದಕ್ಕೆ ಬರೋದಿಲ್ಲ. ಹಾಗಾಗಿ ಧೈರ್ಯದಿಂದ ಮಾತಾಡೋದು ತುಂಬ ಒಳ್ಳೆಯದು. ನಮ್ಮ ಲೈಫ್ನ ನಾವೇ ಲೀಡ್ ಮಾಡಬೇಕು. ಧೈರ್ಯದ ಧೈರ್ಯವಾಗಿ ನಾವು ಕರೆಕ್ಟಾಗಿದ್ದೀವಿ ಅಂದರೆ ಯಾರಿಗೂ ಹೆದ್ರಿಕೊಳ್ಳೋ ಅವಶ್ಯಕತೆಯೇ ಇರೋದಿಲ್ಲ. ನಮಗೆ ಧೈರ್ಯ ಯಾಕೆ ಬರಲ್ಲ ಹೇಳಿ? ನಮಗೆ ನಾವು ಧೈರ್ಯ ಕಳ್ಕೊಂಡಾಗ ಮಾತ್ರ ಧೈರ್ಯ ಬರೋದಿಲ್ಲ. ಫಸ್ಟ್ ನಮಗೆ ನೆಗೆಟಿವ್ ಥಾಟ್ ಬರ್ತಾ ಇದೆಯಾ, ಅದನ್ನು ಫಸ್ಟು ನಮ್ಮ ತಲೆಯಿಂದ ತೆಗ್ದಾಕಬೇಕು. ಯಾವಾಗಲೂ ಕೆಲಸದಲ್ಲಿ ಬ್ಯುಸಿಯಾಗಿರಬೇಕು. ಯಾವುದ್ರಲ್ಲಾದರೂ ಆಗಲಿ, ಯಾವುದ್ರಲ್ಲೋ ಒಂದರಲ್ಲಿ ಕೆಲಸದಲ್ಲಿ ಬ್ಯುಸಿಯಾಗಿದ್ದರೆ ನಮಗೆ ಕೆಟ್ಟ ಯೋಚನೆಗಳು ಕೂಡ ನಮ್ಮ ತಲೆಗೆ ಬರೋದಿಲ್ಲ. ನಾನು ಹಾಗೇ ಇದ್ದೆ, ಆದರೆ ತುಂಬ ಚೇಂಜ್ ಆದೆ. ನನ್ನ ಮೇಲೆ ನಾನೇ ವರ್ಕ್ ಮಾಡಿದೆ. ಆದರೆ ತುಂಬ ದಿನ ಆಯಿತು ನಾನು ಚೇಂಜ್ ಆಗೋದಕ್ಕೆ. ಇವಾಗ ನೆಗೆಟಿವ್ ನಡೀತಾ ಇದ್ದರೂ ಪಾಸಿಟಿವ್ ಆಗಿ ತೊಗೊಂಡು ಲೈಫನ್ನು ಲೀಡ್ ಮಾಡ್ತಾಯಿದ್ದೀನಿ. ಎಲ್ಲದಕ್ಕಿಂತ ನಮಗೆ ಆರೋಗ್ಯ ತುಂಬ ಇಂಪಾರ್ಟೆಂಟು, ಹಾಗೆ ಧೈರ್ಯನೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತದೆ. ಅವ್ರ ಜೊತೆ ಇವ್ರ ಜೊತೆ ನಮ್ಮ ಲೈಫ್ನ ಕಂಪೇರ್ ಮಾಡಿಕೊಂಡು ಇರೋದ್ರಿಂದ ನಮ್ಮ ಲೈಫು ಚೆನ್ನಾಗಿರೋದಿಲ್ಲ. ಹಾಗಾಗಿ ನಮ್ಮ ಲೈಫ್ನ ನಾವು ಹೇಗೆ ಲೀಡ್ ಮಾಡಬೇಕು ಅಂತ ತಿಳ್ಕೊಂಡು ಮುನ್ನಡೆಯೋದು ತುಂಬ ಒಳ್ಳೆಯದು.